ಕೌನ್ಸಿಲ್ಗೆ ಹೋಗುತ್ತೆ. ಆ ಲಂಡನ್ನ ನ್ಯಾಯಾಧೀಶರಿಗೆ ನಾಮದ ಮಹತ್ವ ಏನ್ ಗೊತ್ತಾಗ್ಬೇಕು, ಆನೆಯ ಮಹತ್ವ ಏನ್ ಗೊತ್ತಾಗ್ಬೇಕು, ದೇವಸ್ಥಾನದ ಮಹತ್ವ ಏನ್ ಗೊತ್ತಾಗ್ಬೇಕು. ಅಂದ್ರೆ ಒಂದು ಸಣ್ಣ ನಾಮದ ವ್ಯವಸ್ಥೆ ಅಂದ್ರೆ ನಮ್ಗೆ ಅಷ್ಟೊಂದು ಪ್ರತಿಷ್ಠೆ, ನಮ್ಮ ಒಂದು ನಡವಳಿಕೆಗಳು, ನಮ್ಮ ಆಚರಣೆಗಳು, ಈ ರೀತಿಯ ನಮ್ಮ ಪ್ರತಿಷ್ಠೆಯ ಕಾರಣಕ್ಕೋಸ್ಕರ ನಾವು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದೀವಿ. ಆ ಸಮಸ್ಯೆಗಳು ನಮಗೆ ಅರ್ಥನೇ ಆಗ್ತಾ ಇಲ್ಲ. ಈ ಸ ಈ ಜಾತೀಯ ಸಮಸ್ಯೆಯ ಕಾರಣಕ್ಕೋಸ್ಕರ ನಮ್ಮ ಸಮಾಜವನ್ನ ಮತಾಂತರ ಮಾಡುವುದಕ್ಕೆ ಒಂದು ಉಲುಸಾದ ಗದ್ದೆಯ ರೀತಿಯಲ್ಲಿ ಅದನ್ನ ಪರಿಗಣಿಸಿದರೆ ಮಿಷನರಿಗಳು. ಈ ಮಿಷನರಿಗಳು ನಮ್ಮ ಈ ವ್ಯವಸ್ಥೆಯ ದುರ್ಬಲತೆಯನ್ನ ಲಾಭ ಪಡ್ಕೊಂಡು ನಮ್ಮ ಸಮಾಜವನ್ನ ಅತ್ಯಂತ ಸುಲಭವಾಗಿ ಮತಾಂತರ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಅದಕ್ಕೋಸ್ಕರ ಈ ಶತಮಾನದ ಪ್ರಾರಂಭದಲ್ಲಿ ಪೋಪ್ ರವರ ಪ್ರವಾಸ ಭಾರತಕ್ಕಿತ್ತು. ಭಾರತಕ್ಕೆ ಬಂದಂತ ಪೋಪ್ ರವರು ಹೇಳಿದ್ರು, ಈಗ ನಮಗೆ ಏಷ್ಯಾ ಖಂಡದ ಫಸಲು ಅದರಲ್ಲೂ ಭಾರತದಲ್ಲಿ ನಾವು ಹೆಚ್ಚು ಹೆಚ್ಚು ಪಡಿಬೇಕು, ಅಂದ್ರೆ ಭಾರತದಲ್ಲಿ ಹೆಚ್ಚು ಹೆಚ್ಚು ಮತಾಂತರವನ್ನ ಮಾಡಬೇಕು ಅನ್ನುವಂತ ಯೋಚನೆಯನ್ನು ಮಾಡ್ತಾರೆ. ಬಹಳ ಕಡಿಮೆ ಸಂಖ್ಯೆಯಲ್ಲಿರುವಂತಹ ಜನರು ಸಹ ನಮ್ಮ ಹೆಣ್ಣು ಮಕ್ಕಳುಗಳನ್ನ ಪ್ರೀತಿಯ ಹೆಸರಿನಲ್ಲಿ ಅತ್ಯಂತ ಸುಲಭವಾಗಿ ಅವರನ್ನ ಅಡ್ಡದಾರಿಗೆಳೆಯುವಂತ ಕೆಲಸವನ್ನ, ಅದರಲ್ಲಿ ಅವರು ಯಶಸ್ಸು ಸಹ ಆಗ್ತಾರೆ. ಈ ರೀತಿಯ ಪ್ರೇಮದ ಸುಳಿಗೆ ಸಿಕ್ಕಂತ ನಮ್ಮ ಹೆಣ್ಣು ಮಕ್ಕಳುಗಳು ಅನೇಕ ಜನರು ದಾರಿ ತಪ್ಪಿ ಅನೇಕ ತರ ತಮ್ಮ ಜೀವವನ್ನು ಸಹ ಅಪಾಯಕ್ಕೀಡು ಮಾಡ್ಕೊಂಡಿರುವಂತಹ ನೂರಾರು ಉದಾಹರಣೆಗಳು ನಮಗೆ ಕಾಣ್ತವೆ. ಇದು ಸಹ ಈ ಜಾತಿಯ ದುರ್ಬಲತೆಯ ಕಾರಣದಿಂದ. ಈ ಜಾತಿಯ ದುರ್ಬಲತೆಯ ಕಾರಣದಿಂದ ನಾವೆಲ್ಲ ಏನಾಗಿದ್ರೆ ಬಿಡಿ ಬಿಡಿಯಾಗಿದ್ದೀವಿ. ನಮ್ಮನ್ನ ಬಿಡಿ ಬಿಡಿಯಾಗಿರುವುದರಿಂದ ನಮ್ಮ ಶಕ್ತಿ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಶಕ್ತಿ ಅರ್ಥ ಆಗದೆ ಇರುವ ಕಾರಣದಿಂದಲೇ ಅವರು ಇಡೀ ಹಿಂದೂ ಸಮಾಜವನ್ನ ಅವರು ಮುಟ್ಟಿ ನೋಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಇವತ್ತು ಮುಟ್ಟಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ರೈತ ನೂರಾರು ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬಂದಂತ ಜಮೀನನ್ನ ಅದು ಅವಂದಲ್ಲ ಅಂತೇಳಿ ಅವನಿಗೆ ನೋಟಿಸ್ ಬರುತ್ತೆ. ಹೊಳ್ಳಿ ರೈತನ ಜಮೀನು ಏನೋ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ನೂರಾರು ಸಾವಿರಾರು ವರ್ಷ ವರ್ಷಗಳ ಇತಿಹಾಸ ಇರುವಂತ ನಮ್ಮ ಮಠ ಮಂದಿರಗಳ ಭೂಮಿಯೂ ಸಹ ಅದು ಸಹ ಅನ್ಯರ ಭೂಮಿ ಅನ್ನುವ ರೀತಿಯ ನೋಟಿಸ್ಗಳು ಬರುತ್ತೆ. ಅಷ್ಟ್ ಮಾತ್ರ ಅಲ್ಲ, ಸರ್ಕಾರದ ವ್ಯವಸ್ಥೆಯ ಒಳಗಡೆ ಇರುವಂತ ಭೂಮಿಯೂ ಸಹ ಇವತ್ತು ಅಪಹರಣಕ್ಕೆ ಒಳಗಾಗ್ತಾ ಇದೆ. ಈ ರೀತಿ ಭೂಮಿಯ ಕಬಳಿಕೆಯೂ ಸಹ ನಮ್ಮಲ್ಲಿ ಆಗ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ನಾವು ಒಂದಾಗಿಲ್ಲ. ನಾವು ಒಂದಾಗ್ಬೇಕು ಅನ್ನುವಂಥದ್ದೇ ಬಹಳ ಮುಖ್ಯವಾಗಿರ್ಬೇಕಂತ ಸಂಗತಿ. ಅದಕ್ಕೋಸ್ಕರ ನಮ್ಮ ಸಮಾಜವನ್ನ ದುರ್ಬಲಗೊಳಿಸ್ತಾ ಇರುವಂತ ಈ ಅಸ್ಪೃಶ್ಯತೆಯ ಆಚರಣೆ ಇದೊಂದು ಧಾರ್ಮಿಕವಾದಂತ ಆಚರಣೆ ಅಲ್ಲ. ಇದೊಂದು ಎಲ್ಲ ಯಾವುದೋ ಸಂದರ್ಭದಲ್ಲಿ ಶತ್ರುಗಳ ನಿರಂತರ ಆಕ್ರಮಣದ ಸಂದರ್ಭದಲ್ಲಿ ನಮ್ಮ ಸಮಾಜದಲ್ಲಿ ಬೆಳೆದುಕೊಂಡು ಬಂದಿರುವಂತ ಒಂದು ವ್ಯವಸ್ಥೆ. ಅದನ್ನ ಸಮಾಜ ಬಿಡಬೇಕು ಅನ್ನುವಂಥದ್ದನ್ನ ಅತ್ಯಂತ ಆಗ್ರಹಪೂರ್ವಕವಾಗಿ ಎಲ್ಲರೂ ಹೇಳಿದ್ದಾರೆ.
ಅನೇಕ ಹಿರಿಯರು ಅದನ್ನ ಹೇಳಿದ್ದಾರೆ. ವೀರ ಸಾವರ್ಕರ್ ಅವರಂತೂ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು. ನಾಸಿಕ್ನಲ್ಲಿ ಅವರು ಪತಿತ ಪಾವನ ಮಂದಿರ ಅನ್ನುವಂತಹ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು. ಆ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ದೇವರಿಗೆ ಪತಿತ ಪಾವನ ಅಂತ ಹೇಳಿ ಹೆಸರಿಟ್ರು. ಅಂದ್ರೆ ನಮ್ಮ ದೇವರನ್ನ ನಾವು ಅತ್ಯಂತ ದೊಡ್ಡ ಶಕ್ತಿಶಾಲಿ ಅಂತೇಳಿ ನಾವು ಪೂಜೆ ಮಾಡ್ತೀವಿ. ಆದ್ರೆ ದೇವಸ್ಥಾನಕ್ಕೆ ಯಾರಾದ್ರೂ ಕೆಳ ಜಾತಿಯವರು ಪ್ರವೇಶ ಮಾಡಿದ್ರೆ ದೇವಸ್ಥಾನವೇ ಮೈಲಿಗೆ ಆಗುತ್ತೆ ಅನ್ನುವ ರೀತಿಯ ಒಂದು ಮೂಢನಂಬಿಕೆಯ ರೀತಿಯಲ್ಲಿ ನಾವು ನಡ್ಕೊಳ್ತೀವಿ. ಅದಕ್ಕೋಸ್ಕರ ಯಾರೋ ಈ ರೀತಿ ದುರ್ಬಲರು ಇರ್ತಾರೆ, ಅಂತವರನ್ನೂ ಸಹ ಪಾವನಗೊಳಿಸುವಂತ ಶಕ್ತಿಶಾಲಿ ನಮ್ಮ ದೇವರು ಅನ್ನುವಂಥದ್ದನ್ನ ನಾವು ಇವತ್ತು ಹೇಳ್ಬೇಕು. ಇವತ್ತು ದೇವಸ್ಥಾನಗಳು ಎಲ್ಲರಿಗೂ ಮುಕ್ತ ಪ್ರವೇಶ ನೀಡುವ ರೀತಿಯಲ್ಲಿ ಆಗ್ಬೇಕು. ಇಡೀ ಹಿಂದೂ ಸಮಾಜ ಈ ರೀತಿಯಲ್ಲಿ ಯೋಚನೆಯನ್ನ ಮಾಡಬೇಕು. ಇವತ್ತು ಒಂದು ಮುಕ್ತವಾದಂತ ಒಂದು ಹಿಂದೂ ವಾತಾವರಣವನ್ನ ನಿರ್ಮಾಣ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕೆಲಸ ಆಗಿದೆ.
ಇಲ್ಲಿ ಖಾಲಿ ಕಾಣುತ್ತೆ, ಇಲ್ಲಿರೋರೆಲ್ಲ ಆ ಕಡೆ ಹೋಗಿ. ಇಲ್ಲಿ ಇರೋಲ್ಲ ಆ ಕಡೆ. ಆ ಕಡೆಗ
ಪೂಜನೀಯ ಸರಸಂಘ ಚಾಲಕರಾಗಿದ್ದಂತಹ ಬಾಳಾಸಾಹೇಬ್ ದೇವರ್ಷಿ ಅವರು ಹೇಳಿದ್ರು, ಅಸ್ಪೃಶ್ಯತೆ ಶಾಪ ಅಲ್ಲ ಅನ್ನೋದಾದ್ರೆ ಜಗತ್ತಿನಲ್ಲಿ ಇನ್ಯಾವುದೂ ಶಾಪ ಇರ್ಲಿಕ್ಕಿಲ್ಲ. ಅಷ್ಟೊಂದು ಒಂದು ಘೋರವಾದಂತಹ ಒಂದು ಅಮಾನವೀಯದ ಅಮಾನವೀಯಕರವಾದಂತಹ ವ್ಯವಸ್ಥೆ ಅದು ಅಸ್ಪೃಶ್ಯತೆ. ಈ ರೀತಿಯ ಒಂದು ಅಸ್ಪೃಶ್ಯತೆಯ ಕಾರಣದಿಂದ ಸಮಾಜ ದುರ್ಬಲ ಆಗ್ತಾ ಇದೆ. ಬಹಳ ಅತ್ಯಂತ ಆ, ಸುಲಭವಾಗಿ ನಾವು ಇದನ್ನ ಗುರುತು ಮಾಡಬಹುದು. ಅದಕ್ಕೋಸ್ಕರ ಇವತ್ತು ಇಡೀ ಹಿಂದೂ ಸಮಾಜ ಎಲ್ಲಿ ಹಿಂದೂಗಳು ಹೆಚ್ಚಾಗಿ ವಾಸ ಮಾಡ್ತಾ ಇದ್ದಾರೋ ಅಂತ ಎಲ್ಲ ಕಡೆ ಒಂದು ಹಿಂದೂ ಭಾವ ಬರಬೇಕು. ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಅನ್ನುವಂತ ಒಂದು ಭಾವವನ್ನ ಬೆಳೆಸ್ಕೊಳ್ಬೇಕಾಗಿದೆ. ಪೂಜನೀಯ ಸ್ವಾಮೀಜಿಗಳು ನಮ್ಮ ಎಲ್ಲ ದೇಶದ ಎಲ್ಲ ಸಂಪ್ರದಾಯದ ಎಲ್ಲ ಮಠ ಮಂದಿರದ ಎಲ್ಲ ಸ್ವಾಮೀಜಿಗಳನ್ನ ಸೇರಿಸಿ ವಿಶ್ವ ಹಿಂದೂ ಪರಿಷತ್ ಅಡಿಯಲ್ಲಿ ಒಂದು ಧರ್ಮ ಸಂಸತ್ತನ್ನ ಮಾಡ್ತಾ ಇದೀವಿ. ಆ ಧರ್ಮ ಸಂಸತ್ತಿನಲ್ಲಿ ಎಲ್ಲ ಸ್ವಾಮೀಜಿಗಳು ಈ ಅಸ್ಪೃಶ್ಯತೆಯ ವಿಚಾರವನ್ನ ಚರ್ಚೆ ಮಾಡಿ, ಈ ಅಸ್ಪೃಶ್ಯತೆ ಅನ್ನುವುದಕ್ಕೆ ಯಾವುದೇ ರೀತಿಯ ಧಾರ್ಮಿಕ ತಳಹದಿ ಇಲ್ಲ, ಇದಕ್ಕೆ ಧರ್ಮದ ಒಪ್ಪಿಗೆ ಇಲ್ಲ, ಇದನ್ನ ನಾವು ಇಡೀ ಹಿಂದೂಗಳು ಇದನ್ನ ಬಿಡಬೇಕು ಅನ್ನುವ ರೀತಿಯಲ್ಲಿ ಕರೆಯನ್ನ ಕೊಟ್ಟರು. ಅದಕ್ಕೋಸ್ಕರ ಅವ್ರು ಹೇಳಿದ್ರು, ನ ಹಿಂದೂ ಪತಿತೋ ಭವೇತ್, ಯಾವ ಹಿಂದೂವೂ ಪತಿತನಲ್ಲ. ಅದ್ರ ಜೊತೆಗೆ ಹೇಳಿದ್ರು, ಹಿಂದುವ ಹಿಂದವ ಸೋದರಃ ಸರ್ವೇ, ಎಲ್ಲ ಹಿಂದೂಗಳು ಸಹೋದರರು, ಎಲ್ಲ ಹಿಂದೂಗಳು ಬಂಧುಗಳು ಅನ್ನುವುದರ ಜೊತೆಗೆ ಹಿಂದೂ ರಕ್ಷ ಮಮ ದೀಕ್ಷಾ, ಹಿಂದೂ ರಕ್ಷಣೆಯನ್ನ ನಾವೆಲ್ಲರೂ, ಹಿಂದೂ ಧರ್ಮದ ರಕ್ಷಣೆಯನ್ನ ನಾವೆಲ್ಲರೂ ಸ್ವೀಕಾರ ಮಾಡಬೇಕು ಅನ್ನುವಂತ ಕರೆಯನ್ನ ವಿಶ್ವ ಹಿಂದೂ ಪರಿಷತ್ತಿನ ವೇದಿಕೆಯಲ್ಲೇ ಕೊಟ್ಟಿದ್ದಾರೆ.
ಓಯ್.
ಅದಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಏನು ಪ್ರಾರಂಭ ಆಯಿತು, ಅಂದಿನಿಂದ ಇಂದಿನವರೆಗೂ ಒಂದು ನಿರಂತರವಾಗಿ ಹಿಂದೂ ಸಮಾಜವನ್ನ ಜಾಗೃತಿಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಅನೇಕ ಆಯಾಮಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಕೆಲಸ ನಡೀತಾ ಇದೆ. ವಿಶ್ವ ಹಿಂದೂ ಪರಿಷತ್ತಿನ ಅನೇಕರಿಗೆ ಅನ್ಸುತ್ತೆ ವಿಶ್ವ ಹಿಂದೂ ಪರಿಷತ್ ಅಂದ ತಕ್ಷಣ ಅದೊಂದು ಸಂಘರ್ಷ ಮಾಡುವಂತ ಸಂಘಟನೆ ಅಂತ. ಸಂಘರ್ಷ ವಿಶ್ವ ಹಿಂದೂ ಪರಿಷತ್ತಿನ ಮೊದಲನೇ ಆದ್ಯತೆ ಅಲ್ಲವೇ ಅಲ್ಲ. ವಿಶ್ವ ಹಿಂದೂ ಪರಿಷತ್ ಅಂತ ತಕ್ಷಣ ಅನೇಕರಿಗೆ ರಾಮ ಜನ್ಮಭೂಮಿ ನೆನಪಾಗುತ್ತೆ. ರಾಮ ಜನ್ಮಭೂಮಿ ಅದೊಂದು ಸ್ವಾಭಿಮಾನದ ಸಂಕೇತ, ಅದೊಂದು ರಾಷ್ಟ್ರೀಯತೆಯ ಸಂಕೇತ ಆಗಿತ್ತು. ಅದಕ್ಕೋಸ್ಕರ ಅದನ್ನ ಹೋರಾಟವನ್ನ ಅದನ್ನ ತೆಗೆದುಕೊಂಡು ಅದರಲ್ಲಿ ಯಶಸ್ವಿ ಆಯಿತು. ಹೀಗೆ ಜನಜಾಗರಣದ ಕೆಲಸದ ಜೊತೆಗೆ ಇಡೀ ಹಿಂದೂ ಸಮಾಜದಲ್ಲಿ ಒಂದು ಧಾರ್ಮಿಕ ಜಾಗೃತಿಗೋಸ್ಕರ ಇವತ್ತು ಧರ್ಮ ಜಾಗೃತಿಯ ಕೆಲಸಗಳು ಎಲ್ಲ ಕಡೆ ನಡೀತಾ ಇದೆ. ಧರ್ಮ ಜಾಗೃತಿಯ ಕೆಲಸದ ಜೊತೆಗೆ ನಮ್ಮ ಧರ್ಮದ ಜನರ ನಡುವೆ ಸಾಮರಸ್ಯಗಳು ಆ ಮೂಡಿ ಬರಬೇಕು ಅನ್ನೋದಕ್ಕೋಸ್ಕರ ಈ ರೀತಿಯ ಸಾಮರಸ್ಯದ ಕೆಲಸಗಳು ಸಹ ವಿಶ್ವ ಹಿಂದೂ ಪರಿಷತ್ತಿನ ಅಡಿಯಲ್ಲಿ ನಡೀತಾ ಇದೆ. ಇದರ ಜೊತೆಗೆ ಅನೇಕ ಸೇವಾ ಚಟುವಟಿಕೆಗಳು ವಿಶ್ವ ಹಿಂದೂ ಪರಿಷತ್ತಿನ ಅಡಿಯಲ್ಲಿ ನಡೀತದೆ. ಶಿಕ್ಷಣದ ಹೆಸರಿನಲ್ಲಿ, ಸ್ವಾವಲಂಬನೆಯ ಹೆಸರಿನಲ್ಲಿ, ಆರೋಗ್ಯದ ಹೆಸರಿನಲ್ಲಿ, ಸಂಸ್ಕಾರದ ಹೆಸರಿನಲ್ಲಿ ಅನೇಕ ಆಯಾಮಗಳಲ್ಲಿ ಇವತ್ತು ವಿಶ್ವ ಹಿಂದೂ ಪರಿಷತ್ತಿನ ಕೆಲಸ ನಡೀತಾ ಇದೆ. ಮಾತೃಶಕ್ತಿಯ ಹೆಸರಿನಲ್ಲಿ ಒಂದು ಮಾತೆಯರ ನಡುವೆ ನಮ್ಮ ಜಾಗೃತಿಯ, ಧಾರ್ಮಿಕ ಜಾಗೃತಿಯ ಕೆಲಸಗಳು ನಡೀತಾ ಇದೆ. ಬಜರಂಗ ದಳದ ಹೆಸರಿನಲ್ಲಿ ತರುಣರಲ್ಲಿ ಒಂದು ಧರ್ಮ ಜಾಗೃತಿಯ ಕೆಲಸ, ಆ ಮುಖಾಂತರ ಧರ್ಮ ರಕ್ಷಣೆಯ ಕರೆಯನ್ನ ಇವತ್ತು ವಿಶ್ವ ಹಿಂದೂ ಪರಿಷತ್ ಅಡಿನಲ್ಲಿ ನಡೀತಾ ಇದೆ. ದುರ್ಗಾ ವಾಹಿನಿ ಅನ್ನೋ ಹೆಸರಿನಲ್ಲಿ ತರುಣಿಯರಲ್ಲಿ ಧರ್ಮ ಜಾಗೃತಿಯ ಕೆಲಸ ಆಗ್ಬೇಕು ಅನ್ನುವಂತ ಕೆಲಸಗಳು ನಡೀತಾ ಇದೆ. ಹೀಗೆ ಅನೇಕ ಆಯಾಮಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಕೆಲಸ ಏನ್ ನಡೀತಾ ಇದೆ. ಇವತ್ತು ವಿಶ್ವ ಹಿಂದೂ ಪರಿಷತ್ತಿನ ಕೆಲಸ ಗ್ರಾಮಗಳಲ್ಲಿ, ನಗರಗಳನ್ನು ಹೊರತುಪಡಿಸಿ ಇವತ್ತು ನಮ್ಮಿಂದ ದೂರ ಇರುವಂತಹ ವನವಾಸಿಗಳ ಕ್ಷೇತ್ರಗಳಲ್ಲೂ ಸಹ ನಮ್ಮ ಕೆಲಸಗಳು ಪ್ರಾರಂಭ ಆಗಿದೆ. ಅಲ್ಲೂ ಸಹ ಏನು ಆ ಮಿಷನರಿಗಳು ಒಂದು ಸ್ವಾವಲಂಬನೆಯ ಹೆಸರಿನಲ್ಲಿ, ಆರೋಗ್ಯದ ಹೆಸರಿನಲ್ಲಿ, ಶಿಕ್ಷಣದ ಹೆಸರಿನಲ್ಲಿ ಏನು ಮತಾಂತರದ ಕೆಲಸಗಳನ್ನ ಮಾಡ್ತಾ ಇದ್ರು. ಅದಕ್ಕೆ ನಾವು ಪೂರಕವಾಗಿ ಆ ಜನರ ನಡುವೆ ಅವರ ಸಂಸ್ಕೃತಿಯನ್ನ ಉಳಿಸಿ ಉಳಿಸುವುದಕ್ಕೋಸ್ಕರ ಅನೇಕ ಸಂದರ್ಭಗಳಲ್ಲಿ ಮತಾಂತರ ಆದ ನಂತರ ಇಡೀ ಆಡಿಯ ಈ ವ್ಯವಸ್ಥೆಯ ಬದಲಾವಣೆ ಆಗ್ತಾ ಇತ್ತು. ಅವರ ನಂಬಿಕೆ, ಅವರ ಆಚಾರ ವಿಚಾರಗಳು, ಅವರ ನಡವಳಿಕೆಗಳು ಎಲ್ಲವನ್ನ ಪೂರ್ಣವಾಗಿ ಬದಲಾಯಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಅವರ ಮೂಲವಾದಂತಹ ಅವರ ಸಂಸ್ಕೃತಿ ಏನಿದೆ, ಅವರ ಮೂಲ ನಂಬಿಕೆಗಳೇನಿದೆ, ಅವರ ಮೂಲ ಆಚರಣೆಗಳೇನಿದೆ, ಅದನ್ನ ಉಳಿಸಿಕೊಳ್ಳುವಂತ ಕೆಲಸಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ತಿನ ಅಡಿನಲ್ಲಿ ಅವರ ನಡುವೆಯೂ ಸಹ ಶಿಕ್ಷಣದ ಹೆಸರಿನಲ್ಲಿ ಅವರಿಗೆ ಶಿಕ್ಷಣ ಕೊಡುವಂತಹ ಮತ್ತು ಸ್ವಾವಲಂಬನೆ ಆ ಕೊಡುವ ದೃಷ್ಟಿಯಿಂದ, ಆರೋಗ್ಯದ ದೃಷ್ಟಿಯಿಂದ ಕೆಲಸಗಳು ಆಗ್ತಾ ಇದೆ. ಈ ರೀತಿ ಎಲ್ಲ ಆಯಾಮಗಳಲ್ಲಿ, ಎಲ್ಲ ಪ್ರಾಕಾರಗಳಲ್ಲಿ ಇವತ್ತು ವಿಶ್ವ ಹಿಂದೂ ಪರಿಷತ್ತಿನ ಕೆಲಸ ಏನ್ ನಡೀತಾ ಇದೆ, ಈ ಕೆಲಸ ಅದು ಇನ್ನಷ್ಟು ವೇಗವಾಗಿ ನಡಿಬೇಕು, ಅತ್ಯಂತ ವ್ಯಾಪಕವಾಗಿ ಎಲ್ಲ ಕಡೆಗೆ ಅದು ಪಸರಿಸಬೇಕು. ಅದಕ್ಕೋಸ್ಕರ ಎಲ್ಲಿ ಸೇರುವಂತ ಎಲ್ಲ ಬಂಧುಗಳು ವಿಶ್ವ ಹಿಂದೂ ಪರಿಷತ್ತಿನ ಕೆಲಸಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ನಾವೆಲ್ಲರೂ ಹೆಚ್ಚು ಹೆಚ್ಚು ಸಮಯವನ್ನ ಕೊಡುವುದರ ಮುಖಾಂತರ ಅನೇಕ ಹೊಸ ಹೊಸ ಗ್ರಾಮಗಳಿಗೆ, ಹೊಸ ಹೊಸ ಕ್ಷೇತ್ರಗಳಿಗೆ ಹೋಗ್ಬೇಕು. ಅಲ್ಲಿರುವಂತಹ ಹಿಂದೂಗಳು ಯಾವ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಅಲ್ಲಿ ಹಿಂದೂಗಳು ಯಾವ ಆ ರೀತಿಯ ಜೀವನವನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಗುರುತಿಸಬೇಕು. ಅಲ್ಲಿಯ ಹಿಂದೂಗಳ ಸಮಸ್ಯೆಗಳಿಗೆ ನಾವು ಸ್ಪಂದಿಸುವಂತ ಕೆಲಸ ಆಗ್ಬೇಕು. ಆ ಮುಖಾಂತರ ವಿಶ್ವ ಹಿಂದೂ ಪರಿಷತ್ತಿನ ಸಂಘಟನೆಯನ್ನ ವ್ಯಾಪಕಗೊಳಿಸಬೇಕಾದಂತ ಅನಿವಾರ್ಯತೆ ಇವತ್ತು ತುಂಬಾ ಅಗತ್ಯ ಇದೆ. ಇವತ್ತು ದೇಶದ ಪರಿಸ್ಥಿತಿಯೂ ಹಾಗೆ ಇದೆ. ಬಾಹ್ಯ ಶಕ್ತಿಗಳ ಜೊತೆಗೆ ಆಂತರಿಕ ಶಕ್ತಿಗಳು ಇವತ್ತು ಅಪಾಯವನ್ನು ತಂದೊಡ್ಡುವಂತಹ ಒಂದು ಅನೇಕ ಕೆಲಸಗಳು ಇವತ್ತು ಕಣ್ಣು ಮುಂದೆ ಕಾಣ್ತಾ ಇದೆ. ಇವತ್ತು ಮತ್ತೊಮ್ಮೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆದಂತಹ ಘಟನೆಗಳು ಇವತ್ತು ಕಣ್ಣ ಮುಂದೆ ಬರ್ತಾ ಇದೆ. ಇವತ್ತು ಭಾರಿ ಬಹಿರಂಗವಾಗಿ ಇಡೀ ಹಿಂದೂ ಸಮಾಜಕ್ಕೆ ಬೆದರು ಬೆದರಿಕೆ ಒಡ್ಡುವಂತಹ ಕೆಲಸಗಳು ಆಗ್ತಾ ಇದೆ. ಆ ಆ ರೀತಿಯ ಎಲ್ಲ ಬಾಹ್ಯ ಶಕ್ತಿಗಳಿಗೆ, ಆಂತರಿಕ ಶಕ್ತಿಗಳಿಗೆ ನಾವು ಒಂದು ಉತ್ತರವನ್ನು ಕೊಡಬೇಕಂತಂದ್ರೆ ಅದು ಕೇವಲ ಸಂಘಟನಾತ್ಮಕ ಉತ್ತರವನ್ನ ನಾವು ಕೊಡಬೇಕಾಗತ್ತೆ. ಎಲ್ಲಿ ಸಂಘಟನೆ ಇದೆ, ಎಲ್ಲಿ ಬಲ ಇದೆ, ಎಲ್ಲಿ ಶಕ್ತಿ ಇದೆ ಅಂತ ಕಡೆ ಇರು ಅಂತ ಕಡೆ ಅಲ್ಲಿ ಮಾನ್ಯತೆಯೂ ಸಿಗ್ತದೆ, ಅಲ್ಲಿ ಶತ್ರುಗಳ ಹಾವಳಿಯೂ ಸಹ ತಪ್ಪುತ್ತೆ ಅನ್ನುವಂಥದ್ದು ಅದೊಂದು ಸಾರ್ವಕಾಲಿಕ ಸತ್ಯವಾದಂತ ಮಾತು. ಅದೊಂದು ಸಾರ್ವಕಾಲಿಕ ಸತ್ಯವಾದಂತ ಮಾತು ಯಾವ್ದಪ್ಪ ಅಂದ್ರೆ ಶಕ್ತಿ ಇರುವಂತ ಕಡೆ ಶತ್ರುಗಳ ಕಾಟ ಇರುವುದಿಲ್ಲ. ಆದ್ರೆ ಇವತ್ತು ನಮಗೆ ಶಕ್ತಿ ಇದೆ, ಆ ಶಕ್ತಿಯನ್ನು ತೋರಿಸುವ ಕೆಲಸ ನಮ್ಮಿಂದ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಎಲ್ಲ ಹಿಂದೂ ಸಮಾಜದ ಎಲ್ಲ ಬಂಧುಗಳು ಒಟ್ಟಾಗಿರ್ಬೇಕು. ನಾವೆಲ್ಲರೂ ಮೊದಲು ನಾವು ಹಿಂದೂ ಅನ್ನೋದನ್ನ ಗುರುತಿಸ್ಕೊಳ್ಳೋದನ್ನ ಕಲ್ತ್ಕೊಳ್ಳೋಣ. ನಾವು ಯಾರು ಅಂತ ಕೇಳಿದ್ರೆ ನಾವು ಜಾತಿ ಹೇಳಬಾರ್ದು, ನಾನು ಹಿಂದೂ ಅನ್ನುವಂತ ಭಾವವನ್ನ ವ್ಯಕ್ತಪಡಿಸೋಣ. ಆ ಮುಖಾಂತರ ಇಡೀ ಹಿಂದೂ ಸಮಾಜವನ್ನ ಇಡೀ ಹಿಂದೂ ಸಮಾಜವನ್ನ ಸಂಘಟನೆ ಮಾಡುವಂತ ಕೆಲಸದಲ್ಲಿ ನಾವೆಲ್ಲ ಕೈ ಜೋಡಿಸೋಣ. ಅತಿ ಹೆಚ್ಚು ಸಮಯವನ್ನ ಕೊಡೋಣ, ನಾವೇ ಆಯ್ಕೆ ಮಾಡ್ಕೊಳ್ಳೋಣ ಗ್ರಾಮಗಳನ್ನ, ಹಾಡಿಗಳನ್ನ, ಬಸ್ತಿಗಳನ್ನ ಆಯ್ಕೆ ಮಾಡ್ಕೊಂಡು ಅಲ್ಲಿ ಚಟುವಟಿಕೆಗಳನ್ನ ಪ್ರಾರಂಭ ಮಾಡೋಣ ಅನ್ನುವಂತ ಆಶಯವನ್ನ ಇಟ್ಕೊಳ್ತಾ ಎಲ್ಲರಿಗೆ ವಂದಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಒಂದೇ.